ಶಿಥಿಲಗೊಂಡ ಸೇತುವೆ, ಉಸಿರು ಬಿಗಿ ಹಿಡಿದು ಸಂಚರಿಸುವ ವಾತಾವರಣ. ಕಿರಿದಾದ ಸೇತುವೆಯಲ್ಲಿದೆ ಡೆಡ್ಲಿ ತಿರುವುಗಳು, ಅಪಘಾತದ ಭೀತಿ. ಸೇತುವೆ ಡೆಕ್ ಸ್ಲ್ಯಾಬ್ನಲ್ಲಿ ಕಾಣಿಸಿಕೊಂಡ ರಾಡ್ಗಳು, ನಾಲ್ಕೈದು ಕಡೆ ಕಿತ್ತು ಹೋದ ರಸ್ತೆ. ಇದು ಕೊಪ್ಪ ತಾಲೂಕಿನ ಹಾಲ್ಮತ್ತೂರಿನಲ್ಲಿ 70 ವರ್ಷದ ಹಿಂದೆ ನಿರ್ಮಾಣಗೊಂಡಿದ್ದ ಬಾಗಿಹಳ್ಳ ಸೇತುವೆಯ ದುಸ್ಥಿತಿ. ಹೌದು ವೀಕ್ಷಕರೇ, ತಾಲೂಕಿನ ಹಾಲ್ಮತ್ತೂರಿನಲ್ಲಿ 70 ವರ್ಷದ ಹಿಂದೆ ನಿರ್ಮಾಣಗೊಂಡಿದ್ದ ಬಾಗಿಹಳ್ಳ ಸೇತುವೆ ಶಿಥಿಲಗೊಂಡಿದ್ದು, ಪ್ರಯಾಣಿಕರು, ಸಾರ್ವಜನಿಕರು ನಿತ್ಯವೂ ಈ ರಸ್ತೆಯಲ್ಲಿ ಉಸಿರು ಬಿಗಿ ಹಿಡಿದು ಸಂಚರಿಸುವ ವಾತಾವರಣ ನಿರ್ಮಾಣ ಆಗಿದೆ. ಕೊಪ್ಪ ಹಾಗೂ ಕಮ್ಮರಡಿ ಮುಖ್ಯ ರಸ್ತೆ ನಡುವಿನ ಈ ಸೇತುವೆ ಕಮ್ಮರಡಿ, ಹಾಲ್ಮತ್ತೂರು, ಕುಡಿನಲ್ಲಿ, ತೀರ್ಥಹಳ್ಳಿ ಭಾಗದಿಂದ ಕೊಪ್ಪ ತಾಲೂಕು ಕೇಂದ್ರಕ್ಕೆ ಹಾಗೂ ಹರಿಹರಪುರ ಮಠ, ಶಕಟಪುರ ಮಠ, ಶೃಂಗೇರಿಗೆ ಸಂಚರಿಸುವ ಈ ಸೇತುವೆಯನ್ನ ಎಲ್ಲರೂ ಕೂಡ ಅವಲಂಬಿಸಿದ್ದಾರೆ.
ಹೋಗೋ ಬಸ್ಗಳು ಒಂದು ನಾಲ್ಕೈದು ಬಸ್ಗಳು ಹೋಗ್ತವೆ ಇಲ್ಲಿಗೆ, ಇಲ್ಲಿಂದ ಕೊಪ್ಪಕ್ಕೆ ಕಲೆಕ್ಷನ್ ಇರೋದ್ರಿಂದ. ಮತ್ತೆ ದಿನಾನು ಪಬ್ಲಿಕ್ ಸರ್ವಿಸ್ ಒಂದು ನೂರಾರು ವೆಹಿಕಲ್ಗಳು ಓಡಾಡ್ತವೆ. ಈ ಸೇತುವೆ ಇನ್ನೇನಾದ್ರು ಸ್ವಲ್ಪ ದಿವಸದಲ್ಲಿ ರೆಡಿ ಆಗದಿದ್ರೆ ಈ ಸೇತುವೆಯಿಂದ ಅನಾಹುತ ಆಗೋದು ಖಂಡಿತ. ಗ್ರಾಮಸ್ಥರು ಎಲ್ಲ ಮನವಿಯನ್ನು ಕೊಟ್ಟರು ಯಾರು ಇದು ಮಾಡ್ತಾ ಇಲ್ಲ.
1950ರಲ್ಲಿ ನಿರ್ಮಾಣ ಆದಂತಹ ಬಾಗಿಹಳ್ಳಕ್ಕೆ ಇಂದಿನವರೆಗೂ ಕೂಡ ಯಾವುದೇ ದುರಸ್ತಿ ಕಾರ್ಯಗಳು ನಡೆದಿಲ್ಲ. ವಾಹನಗಳು ಸಂಚರಿಸುವಾಗ ಸೇತುವೆ ಅಲುಗಾಡಿದಂತಹ ಅನುಭವ ಇಲ್ಲಿನ ಸ್ಥಳೀಯರಿಗೆ ಆಗ್ತಾ ಇದೆ. ಇದರಿಂದಾಗಿ ಈ ಸೇತುವೆ ಮೇಲೆ ಸಂಚರಿಸಲು ಜನ ಹಿಂದೇಟು ಹಾಕ್ತಿದ್ದಾರೆ.
ನಾನು 8 ವರ್ಷದ ಹುಡುಗನಾಗಿದ್ದಾಗ ಆಗಿದ್ದು ನನ್ನ ಗೊತ್ತಿದೆ. ಕರಾಳ ಮಂಜಪ್ಪಗೌಡರಿಗಿಂತ ಹಿಂದೆ ಆಗಿರ್ತೀನಿ ಸೌತೆ. ಸುಮಾರು ಒಂದು 70-80 ವರ್ಷ ಈ ಸೇತುವೆಗೆ ಆಗಿರುವುದು ನನ್ನ ಅಂದಾಜು. ನಾನು ಹುಟ್ಟಿರ್ತಕ್ಕಂಥ 1947 ಜನವರಿ 5ನೇ ತಾರೀಕು ಹುಟ್ಟಿದ್ದೀನಿ. ಅದಕ್ಕೆ 8 ವರ್ಷದ ನಂತರದಲ್ಲಿ ನಾನು ಇಲ್ಲಿ ಹೋಗುವಾಗ ನೋಡ್ತಾ ಇದ್ದೆ ಸೇತುವೆ.
ಹಾಗೇನೆ ಅನೇಕ ಲಾರಿಗಳಿರ್ಬೋದು, ಈ ರೀತಿ ಘನ ವಾಹನಗಳು ಅಂತ ನಾವೇನು ಹೇಳ್ತೀವಿ ಅವೆಲ್ಲವೂ ಈ ರಸ್ತೆ, ಈ ಸೇತುವೆ ಮೂಲಕನೇ ಓಡಾಡುವಂಥದ್ದು. ಮತ್ತೆ ಮುಖ್ಯವಾಗಿ ರಾಜೇಶ್ ಅವರು ಹೇಳಿದಾಗೇನೆ 3-4 ಶಾಲಾ ಬಸ್ಗಳು ಓಡಾಡ್ತವೆ. ಹಾಗೇನೆ ಅನೇಕ ಖಾಸಗಿ ವಾಹನಗಳು ಇವೆಲ್ಲವೂ ಓಡಾಡ್ತವೆ. ಹಾಗಾಗಿ ಈ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಆದಷ್ಟು ಬೇಗ ಇದನ್ನು ದುರಸ್ತಿ ಮಾಡಬೇಕು. 75-80 ವರ್ಷದ ಸೇತುವೆ ಅಂತ ಹೇಳಿದ್ರೆ ಅದು ಶಿಥಿಲಾವಸ್ಥೆಗೆ ಬಂದಿದೆ. ಇಲ್ಲೇನಾದರೂ ಮುಂದೆ ದೊಡ್ಡ ವಾಹನಗಳು ಓಡಾಡ್ಬೇಕಾದ್ರೆ ಅಥವಾ ಮುಖ್ಯವಾಗಿ ಬಸ್ಗಳು ಓಡಾಡ್ಬೇಕಾದ್ರೆ ಏನಾದರೂ ದೊಡ್ಡ ಮಟ್ಟದ ಅನಾಹುತ ಆಗುವಂತಹ ಸಾಧ್ಯತೆಗಳಿದೆ. ಈಗಾಗಲೇ ದೊಡ್ಡ ವಾಹನಗಳು ಓಡಾಡ್ಬೇಕಾದ್ರೆ ಸೇತುವೆ ಶೇಕ್ ಆಗೋದನ್ನು ಕೂಡ ಗ್ರಾಮಸ್ಥರು ಗಮನಿಸಿದ್ದಾರೆ. ಹಾಗಾಗಿ ಈ ನಿಟ್ಟಿನಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳು, ಶಾಸಕರು ಹಾಗೆ ಲೋಕಸಭಾ ಸದಸ್ಯರು ಗಮನವನ್ನ ಕೊಡಬೇಕು.
ಸೇತುವೆ ಲೋಕೋಪಯೋಗಿ ಇಲಾಖೆಗೆ ಒಳಪಟ್ಟಿದ್ದು, ಸ್ಥಳೀಯರು ಹಲವು ಬಾರಿ ಈ ಸೇತುವೆ ದುರಸ್ತಿಗೆ ಇಲಾಖೆಗೆ ಹಾಗೆಯೇ ಸ್ಥಳೀಯರ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದರೂ ಕೂಡ ಇಲ್ಲಿಯವರೆಗೂ ಯಾವ ಪ್ರಯೋಜನವೂ ಆಗಿಲ್ಲ. ದಿನನಿತ್ಯ 4-5 ಬಾರಿ ಬಸ್ ಹಾಗೂ 3 ಶಾಲಾ ವಾಹನಗಳು ಇದೇ ಸೇತುವೆ ಮೇಲೆ ಸಂಚರಿಸ್ತಾ ಇದೆ. 7 ದಶಕಗಳ ಹಿಂದೆ ಕಲ್ಲುಗಳ ಪಿಲ್ಲರ್ ನಿರ್ಮಿಸಿ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಈ ಭಾಗದಲ್ಲಿ ಸುಮಾರು 300 ಮಿಲಿಮೀಟರ್ನಷ್ಟು ಮಳೆಯಾಗ್ತಾ ಇರೋದ್ರಿಂದ ವಾರ್ಷಿಕ ಸೇತುವೆ ನಿರ್ವಹಣೆ ಕೂಡ ಕಷ್ಟ ಸಾಧ್ಯ ಆಗಿದೆ. ಹಳೆ ಸೇತುವೆಯಾದ ಕಾರಣ ಡೆಕ್ ಸ್ಲ್ಯಾಬ್, ಅಬುಬ್ಮೆಂಟ್, ಪಿಲ್ಲರ್ ಹಾಳಾಗಿದ್ದು ದುರಸ್ತಿಗೂ ಕೂಡ ಈಗ ಕಷ್ಟ. ರಸ್ತೆಯ ಅಡಿಪಾಯಕ್ಕೆ ಕಾಂಕ್ರೀಟ್ ಬಳಸಿ ನಿರ್ಮಾಣ ಮಾಡಲಾಗಿದೆ. ಅದು ನಾಲ್ಕೈದು ಕಡೆಗಳಲ್ಲಿ ಈಗ ಕಿತ್ತು ಬಂದಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಸೇತುವೆ ಇಕ್ಕೆಲಗಳಲ್ಲಿ ಅಡ್ಡಲಾಗಿ ನಿರ್ಮಾಣ ಮಾಡಿದ್ದಂತಹ ತಡೆಗೋಡೆಗಳು ಸಹ ಈಗ ಕಿತ್ತು ಹೋಗಿ ರಾಡ್ಗಳು ಕಾಣಿಸ್ತಾ ಇದೆ. ಬಾಗಿಹಳ್ಳ ತುಂಗಾ ನದಿಯ ಉಪನದಿಯಾಗಿದೆ. ಮಳೆಗಾಲದಲ್ಲಿ ತುಂಬಿ ಹರಿಯುತ್ತೆ. ಸೇತುವೆ ತಡೆಗೋಡೆಗಳು ಮುರಿದು ಬೀಳುವಂತಹ ವಾತಾವರಣ ನಿರ್ಮಾಣ ಆಗಿದೆ. ಜೊತೆಗೆ ಅಪಘಾತ ಉಂಟಾಗಬಹುದೇನೋ, ಇದರಿಂದಾಗಿ ಜೀವಹಾನಿ ಆಗಬಹುದೇನೋ ಅನ್ನುವಂತಹ ಆತಂಕ ಕೂಡ ಇಲ್ಲಿ ಈಗ ಮನೆ ಮಾಡಿದೆ. ಇದಷ್ಟೇ ಅಲ್ಲ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ರೆ ಗೊತ್ತಾಗುತ್ತೆ, ಇದೊಂದು ಕಿರಿದಾದ ಸೇತುವೆ. ಹಾಲ್ಮತ್ತೂರಿನ ಬಾಗಿಹಳ್ಳ ಸೇತುವೆಯ ರಸ್ತೆಯು ತಿರುವುಗಳಿಂದ ಕೂಡಿದ್ದು 40 ಮೀಟರ್ ಉದ್ದ ಹಾಗೂ 3 ಮೀಟರ್ ಅಗಲ ಇದೆ. ಏಕಕಾಲದಲ್ಲಿ ಒಂದು ವಾಹನ ಮಾತ್ರ ಸಂಚರಿಸುವುದಕ್ಕೆ ಸಾಧ್ಯ. ಇದರಿಂದ ಅಪಘಾತಗಳು ಹೆಚ್ಚಾಗುವುದು ಸಾಧ್ಯತೆ ಇದೆ. ಜೊತೆಗೆ ಸೇತುವೆ ಮೇಲೆ ಲಾರಿ, ಟಿಪ್ಪರ್ಗಳಲ್ಲಿ ಓವರ್ಲೋಡ್ ಮಾಡಿಕೊಂಡು ಮರಳು ಸಾಗಣೆ ಮಾಡ್ತಾ ಇರೋದ್ರಿಂದ ಸೇತುವೆ ಇನ್ನಷ್ಟು ಹಾಳಾಗ್ತಾ ಇದೆ.
ಇಲ್ಲಿ ಇದು ಅಗತ್ಯಕ್ಕಿಂತ ಹೆಚ್ಚಾಗಿ ಮರಳು ದಂಧೆಯವರು 16-18 ಟನ್ ಹಾಕೊಂಡು, ಇದಕ್ಕೆ ಕೆಪಾಸಿಟಿ ಇರೋದೇ 10 ಟನ್ನಿಂದ ಇದು 15-20 ಟನ್ ಹಾಕೊಂಡು ಈ ಸೇತುವೆ ನಶಿಸಿ ಹೋಗ್ತಾ ಇದೆ. ಇನ್ನು ಸದ್ಯದ ಶಾಲೆ ಮಕ್ಕಳು ಸ್ಕೂಲಿಗೆ ಹೋಗೋ ಬಸ್ಗಳು ಒಂದು 4-5 ಬಸ್ಗಳು ಹೋಗ್ತವೆ ಇಲ್ಲಿಗೆ, ಇಲ್ಲಿಂದ ಕೊಪ್ಪಕ್ಕೆ ಕಲೆಕ್ಷನ್ ಇರೋದ್ರಿಂದ. ಮತ್ತೆ ದಿನನೂ ಪಬ್ಲಿಕ್ ಸರ್ವಿಸ್ ಒಂದು ನೂರಾರು ವೆಹಿಕಲ್ಗಳು ಓಡಾಡ್ತವೆ.
2-3 ವರ್ಷಗಳ ಹಿಂದೆ ಹಾಲ್ಮತ್ತೂರಿನ ಮರಳು ಕ್ವಾರಿಯಿಂದ ದಿನಕ್ಕೆ 100ಕ್ಕೂ ಹೆಚ್ಚು ಟಿಪ್ಪರ್ಗಳು ಮರಳು ತುಂಬಿಸಿಕೊಂಡು ದಿನ ಪೂರ್ತಿ ಸೇತುವೆ ಮೇಲೆ ಸಂಚರಿಸಿದ್ದರಿಂದ ಈ ಸೇತುವೆ ಇನ್ನಷ್ಟು ಶಿಥಿಲಗೊಂಡಿದೆ ಅಂತಲೇ ಹೇಳ್ಬಹುದು. ಸೊ ಇದೆಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಅಧಿಕಾರಿಗಳು ಈ ಒಂದು ಸೇತುವೆಯನ್ನ ಶಿಥಿಲಾವಸ್ಥೆಯಿಂದ ದುರಸ್ತಿ ಕಡೆಗೆ ಇದನ್ನ ತರಬೇಕಿದೆ.
ಸ್ಥಳೀಯ ಶಾಸಕರು ಮತ್ತು ಲೋಕಸಭೆ ಸದಸ್ಯರು ಗಮನಕ್ಕೆ ತಗೊಂಡು ತಕ್ಷಣ ಮತ್ತು ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ ಇದ್ರ ಬಗ್ಗೆ ಹೆಚ್ಚಿನ ಗಮನ ತಗೋಬೇಕಂತ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಬೇಡ್ಕೊಂತೀವಿ.
ಇನ್ನು PWD AEE Satish Kumar ಅವರನ್ನ ಈ ಬಗ್ಗೆ ವಿಚಾರಿಸಿದಾಗ ಅವ್ರು ಹೇಳಿದ್ದು ಹೀಗೆ: ಬಾಗಿಹಳ್ಳ ಸೇತುವೆ ಮರು ನಿರ್ಮಾಣಕ್ಕಾಗಿ 4.5 ಕೋಟಿ ರೂಪಾಯಿ ಅನುದಾನಕ್ಕೆ ಅಂದಾಜು ಪಟ್ಟಿ ಸಿದ್ಧಪಡಿಸಿ ಮೇ 14ರಂದು ಇಲಾಖೆಯ ವಿಭಾಗೀಯ ಕಚೇರಿಗೆ ಸಲ್ಲಿಸಲಾಗಿದೆ. ಇಲಾಖೆಯಿಂದ ಅನುದಾನ ಬಂದ ಕೂಡಲೇ ಸೇತುವೆ ಮರು ನಿರ್ಮಾಣ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಅದೇನೇ ಹೇಳಿ, ನೂರಾರು ಜನ ಸಂಚರಿಸುವಂತಹ ಈ ಒಂದು ಸೇತುವೆ ಆದಷ್ಟು ಬೇಗ ಶಿಥಿಲಾವಸ್ಥೆಯಿಂದ ದುರಸ್ತಿ ಕಡೆಗೆ ಸಾಗಬೇಕಿದೆ. ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಒಂದು ಸೇತುವೆಯನ್ನ ದುರಸ್ತಿ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಬೇಕಿದೆ. ಜೊತೆಗೆ ಮುಂದಾಗುವಂತಹ ಅಪಾಯವನ್ನ ತಡೆಗಟ್ಟಿ ಆದಷ್ಟು ಬೇಗ ಸಾರ್ವಜನಿಕರ ಅನುಕೂಲಕ್ಕೆ ಅನುವು ಮಾಡಿಕೊಡ್ಬೇಕಿದೆ ಅನ್ನೋದು ನಮ್ಮ ಕಳಕಳಿ.